ಏನಪ್ಪ ಅಜ್ಜ, ಎದ್ದು ಎದ್ದು ಕೂಡನ ಸೂರಜ್ ಬಿಟ್ಟಲ್ಲ. ಹಿಂಗ ನೀ ಹೊಗಿ ಬಿಡ್ಕೊಂತವ್ರ ನಾಳೆ ಹೊಗೆ ಹಾಕಿ ನೋಡು.
ಏ ಡೊಮ್ಮ, ನೀ ಹಿಂಗೆ ತಿನ್ಕೊಂತ ಹೋಗ. ತಿನ್ಕೊಂತ ತಿನ್ಕೊಂತ ಹೋದ್ರೆ ನೀನು ಬಲೂನ್ ಉಬ್ದಂಗೆ ಉಬ್ಬಿ ಪಡ್ ಅಂತ ಹೊಡೆದೋಕಿ.
ಎಲ್ಲ ಅವನ ನಾ ಹಿಂಗೆ ಹೇಳಿದ್ರೆ ತಾ ಹಿಂಗೆ ಹೇಳ್ತಾನ ನಮ್ಗ ಅವ ಮುದುಕ.
ಏಯ್, ಯಾರನ್ನು ಮುದುಕಂತಿ? I am young and energetic, ಗೊತ್ತಾ?
ಹ್ಞೂ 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 ನಿನ್ನ ಸ್ಟೈಲ್ ನೋಡಿದ್ರೆ ಗೊತ್ತಾಗುತ್ತೆ. ನೀ ಹಾಕೊಂಡ್ರು ಚಸ್ಮಾ, ನೀ ಸಿಗಡ್ಸೋದು ಸ್ಟೈಲ್, ನೀ ಹಿಡ್ಕೊಂಡ್ರು ಕೋಲ್, ಹಾಂ ಹೇಳಕ್ ವಲ್ಯಾನ.
ಹೇಳಕ್ ಒಲ್ಲೆ ಅಂತಿ, ಮತ್ತೆ ಯಾಕೆ ಹೇಳ್ತಿ? ಹಿಂಗಂದು ಸಿಕ್ಕೊಂಡು ಹೇಳ್ತಿಂತಿ.
ಎಲ್ಲ ನನ್ನ ಮುದುಕ ಹಿಂಗಂದನವ ಅವ, ಹೇಲ್ ತಿಂತಿ ಅಂತ ನಮ್ಗ ಅವ.
ಅಯ್, ನಾನು ಯಾವಾಗ ನಿನಗೆ ಮಗ ಆಗಿದ್ನಿ ಯಪ್ಪ?
ಎಲ್ಲ ನನ್ನ ಕಳ್ಳನ ಮುದುಕ, ನಾ ಮಗ ಅಂದ್ರೆ ಯಪ್ಪ ಅಂತಾನ, ಬೆಪ್ಪ ಬೆಪ್ಪ ಮುದುಕ.
ನನ್ನ ಮಗನ ಬೆಪ್ಪ ಅಂತೀಯಲೇ ತಬ್ಬ.
ಇದ್ಯಾ ಬೈಗಳು ಮರೆಯ?
ಬೈಗಳೆಲ್ಲದ ಹೊಗಳಿಕೆದ.
ಉಗುಳೋದ?
ಹಬ್ಬ ಸುಳ ಮಗನಲ್ಲೇ, ಹೊಗಳೋದಲ್ಲೋ ಮರಯ, ಹೊಗಳೋದು ಹೊಗಳೋದು.
ಹೋಳ್ಗಿ ಮಾಡೋದ?
ನಾ ಮುದುಕಂದ್ರೆ ಇವನ ಮುದುಕಾಗ್ಯ, ನನ್ನ ಕಿವಿ ಕೇಳ್ಸಂಗಿಲ್ಲ ನೀವಂಗ ಡೊಮ್ಮಗ.
ಏ ಅಜ್ಜ, ನೆಟ್ಟಿಗೆ ಮಾತಾಡಕ್ ಬರಲ್ಲ ನಿನಗ?
ಹೇ, ನಾ ಹೇಳೋದು ನಿಂಗೆ ಚಂದ ಕೇಳ್ಸಂಗಿಲ್ಲ ನನ್ನ ಮಗ ನಿನಗ.
ಕೇಳ್ಸುತ್ತು ಮಾರಾಯ, ಆದ್ರೆ ನೀ ಏನು ಹೇಳ್ತೀನಿ ಅಂತ ಸರಿಯಾಗಿ ಸ್ಪಷ್ಟವಾಗಿ ಅರ್ಥ ಆಗಂಗಿಲ್ಲ.
ಆಯ್ತು ಬಿಡು, ಭಾಳ ಶಾಣೆ ಅದಿ. ನಾ ಶಾಣೆ ಅಂದ್ಕೊಂಡಿದ್ದೆ, ಕ್ವಾಣ ಕ್ವಾಣಿದಂಗ ಅದನ್ನ ಕ್ವಾಣ.
ನಾನು ಹಂಗ ಅನ್ಕೊಂಡಿದ್ದೆ, ಮುದುಕ್ ಬಹಳ ಜಿಗಟದ ಅಂತೇಳಿ. ಜಿಗಟಲ್ಲ, ಭಾಳ ರಗಟ್ ರಗಟು.
ಏನು ರಗಟು ಏನು ಒಗಟು, ನಿನ್ನ ಮಾತು ಒಂದು ತಿಳಿಯಂಗಿಲ್ಲಪ್ಪ ನನಗೂ.
ತಿಳಿಯಂಗಿಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡು ನೋಡ್ದು ಬಿಡು.
ಇದು ಎಲ್ಲಿಂದ ತಂದೇವ ಮರ್ಯ? ತಿಕ್ಕ ಅನ್ನೋ ಬೆಂಗಳೂರು ಶಬ್ದ ತಂದಿಲ್ಲ.
ಅಜ್ಜ, ಹಂಗಂದ್ರೆ ಗೊತ್ತಿಲ್ಲ ನಿಂಗ?
ತಮ್ಮ, ನಿನಗೇನು ಗೊತ್ತಿಲ್ಲ ನೋಡೋದೆಲ್ಲ ನನಗೆ ಗೊತ್ತೈತಿ. ನಿಂದ ಐತಿಲ್ಲ ಮತ್ತದು.
ಹ್ಞೂ, ನಾವು ಅಜ್ಜ ಇವ ಹರಿ ರಸಿಕತ ಬಿಡಂಗ ನೀವು.
ರಸಿಕಲ್ಲದೆ ಮಾರಾಯ, ನಿಂದ ಐತಿಲ್ಲ ಅಂತ ಕೇಳಿದೆ.
ಹ್ಞೂ, ನಮ್ದು ಐತಿ, ಇಲ್ಲ ಅಂತ ಯಾರಂದ್ರ? ಮನೆ ಐತಿ, ಕಾರ್ ಐತಿ, ಬಂಗ್ಲೆ ಐತಿ, ಎಲ್ಲ ಐತಿ. ಒಂದಕ್ಕೂ ಐತಿ, ಎರಡಕ್ಕೂ ಐತಿ.
ಏನು ಹುಚ್ಚದ ನಾವ, ಹುಚ್ಚ ಮಗ ಇವ. ನಾ ಒಂದು ಕೇಳಿದ್ರೆ ತಾ ಒಂದು ಹೇಳ್ತಾನ ಡೊಮ್ಮ.
ಅಜ್ಜ ಈಗ ಹೆಂಗಿರ್ಬೇಕ ಆದ್ರ ಇವ ಯಂಗ್ ಏಜ್ನಾಗ ಹೆಂಗಿರ್ಬೋದು?
ಹೆಂಗೆ ಹೆಂಗೆ ಇದ್ದು ಹೆಂಗೆ ಆಗ್ಬಿಟ್ಟೆ. ನಾ ಅವಾಗ ಹೆಂಗದೀನಿ, ಈಗೂ ಹಂಗದೀನಿ.
ಹೌದು ಬಿಡಪ್ಪ ಇದ್ದ, ನೀ ಅನಾಹುತ ಮನುಷ್ಯ ಅದೇ ಅಂದೆ. ಮುದುಕ, ನಿನ್ನ ಮನ್ಸಿಗಿನ್ನೂ ವಯಸ್ಸಾಗಿಲ್ವಾ? ಪಕ್ಕದ ಮನೆ ಅಜ್ಜಿ ನಿಂಗೆ ಜೋಡಿ ಆಗಿಲ್ವಾ? ಡಂಕ ನಕ ನಕ್ಕ ನಕನ್.
ಲೇ ಡುಮ್ಮ, ಸಣ್ಣ ಹುಡುಗ್ರು ಆಡ್ದಂಗೆ ಆಡ್ತೀಯಲ್ಲ ಲೇ ಡುಮ್ಮ.
ಲೇ ಮುದುಕ, ಮುದುಕ್ ಮನುಷ್ಯ ಅದಿ ಮಗ ನೀನು. ನೀನು ಹರಿ ವಯಸ್ಸಿನಾಗ ಆಡ್ತಾರಲ್ಲ ಹಂಗೆ ಆಡಕತ್ತಿರಲ್ಲ ಮತ್ತೆ. ಅದಕ್ಕೆ ನಾನು ನಿನ್ನ ಏಟಿಗೆ ತಿರುಗೇಟು ಕೊಟ್ಟೆ.
ನಂದು ನನಗೆ ಇಡಕ್ಕೆ ಬರತ್ತೆ ಮಗನ.
ಮತ್ತು ನಿಂದು ನೀನು ಇಲ್ಲಾರ್ದ ಮತ್ತೆ ಯಾರು ಇಡ್ಬೇಕು ಮತ್ತೆ?
ನೀನು ನನ್ನ ಗತಿ ಯಾಗ ಗೊತ್ತಾಗತ್ತೆ ನಿನಗೆ ಎಲ್ಲಿಡ್ಬೇಕಂತೇಳಿ.
ಆತು ಬಿಡಪ್ಪ ಮರ್ಯ, ನೀ ಹಿಡಿದು ಸಾಕು, ಹಿಡಿದು ಸಾಕು, ನಾನು ಹೊಕ್ಕಿನಿ.
ಓಕೆ, ನಾನು ಬೇಡ, ಹೋಗಿ ಬರ್ತೀನಿ ನಾನು.
ಆತು, ಮನ್ಯಾಗ ಕೋಣೆಗೆ ಹೊಕ್ಕಿನಿ.
ಏನು ಗದ್ಲನ?
ಹ್ಞೂ ಪಾ ಮಾರಾಯ.
ಆತ್, ನಡಿ ನಡಿ, ಆಗಲಿ ಜರಗಲಿ. ಕೈಗೊಂದು, ಕಾಲಿಗೊಂದು, ಬೆನ್ನಿಗೊಂದು, ಹಾಂ, ತಲೆಗೊಂದು, ಕಿವಿಗೊಂದು, ಮೂಗೊಂದು, ಎಲ್ಲ ಕಡೆ ಒಂದೊಂದು ಆಗಲಿ.
ಅಂದ್ರೆ ಇವ ಮುದುಕ ನಾನು ಹೆಣ ತಗಿಂತ ಹಂಗಾರೀಗ.
ಎತ್ತೋದಲ್ಲ, ಎತ್ತೇ ಬಿಟ್ಟೆ ನಿನ್ನ.
ಮುದುಕ ಭಾಳ ಡೇಂಜರ್ ಅದ ನೀವ. ಸುಮ್ಮನೆ ನಾವಿಲ್ಲೇ ಎಸ್ಕೇಪ್ ಆಗೋದು ಚಲೋ.
ನೋಡ್ರಿ, ಇವಂಗ ಏಟಿಗೆ ಎದುರಿಟ್ಟು ಹೆಂಗೆ ಕೊಟ್ಟು ನಾನು.
Tak, tak, din, tak, tak, tak.